ಬಡವರು ಕೆಲವರ್ಗದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಸಾರ್ವಜನಿಕರಿಗೆ ಉಚಿತ ಪಡಿತರ ಕೊಡುವ ವ್ಯವಸ್ಥೆಯನ್ನು ಸರ್ಕಾರಗಳು ಮಾಡ್ತಾ ಇದ್ದು, ಪಡಿತರ ವಿತರಣೆಯಲ್ಲಿ ಅಕ್ರಮಗಳು ಪದೇ ಪದೇ ಸಾಬೀತಾಗುತ್ತಿರುವ ಹಿನ್ನೆಲೆ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ನಿರ್ದೇಶಕರು ಆದ ಸನ್ಮಾನ್ಯ ಶ್ರೀ ಸುಮಂತ್ ರಾವ್ ಅಣ್ಣಾಜಿ ಅವರು ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡು ಪಡಿತರ ಅಕ್ರಮಗಳನ್ನು ಪರಿಶೀಲಿಸಿ ತಪ್ಪಿತಸ್ಥರಿಗೆ ಖಡಕ್ ವಾರ್ನಿಂಗ್ ಕೊಡುವ ಮೂಲಕ ನಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಮೆರೆದಿದ್ದಾರೆ.
ಇವರು ಮೆಂಬರ್ ವಿಜಯಲಕ್ಷ್ಮಿ ಅಂತೇಳಿ. ನಾವು Mangaluru, ಇದು ಬೆಂಗಳೂರಿಂದಲೇ ಬಂದದ್ದು. ಎಲ್ಲ ಅಂಗಡಿಗಳಿಗೆ ವಿಸಿಟ್ ಕೊಡ್ತಾ ಇದ್ದೇವೆ. ನಿಮ್ಗೆ 15 ಕೆಜಿ ಸಿಗುತ್ತಾ ಇಲ್ಲ ಅಂತ ನೋಡಲಿಕ್ಕೆ ಬಂದದ್ದು. ಈ ಸಮಸ್ಯೆ ಇದ್ದದನ್ನು ಅವರಿಗೆ ಕಂಪ್ಲೇಂಟ್ ಬಂದದ್ದಲ್ಲ, ನಾವು ಇವತ್ತು ಅನ್ಎಕ್ಸ್ಪೆಕ್ಟೆಡ್ ವಿಸಿಟ್ ಬಂದದ್ದು, ಗೊತ್ತಾಯ್ತಾ? ಇನ್ನೊಂದು ನಂಬರ್ ಬರ್ಕೊಳ್ಳಿ ಇವತ್ತು.
1 ರೂಪಾಯಿ ಕೊಡಬೇಡ, ಏನಕ್ಕೂ ಕೊಡಬೇಡ.
ಯಾವುದಕ್ಕೂ 1 ರೂಪಾಯಿ ಹಣ ಕೊಡ್ಲಿಕ್ಕಿಲ್ಲ, ಸರ್ಕಾರದಿಂದ ಫ್ರೀ.
ನಿಮ್ಗೆ ಏನಾರು
ತಗೊಂಡ್ರೆ ಕಂಪ್ಲೇಂಟ್ ಮಾಡಿ ಅಷ್ಟೇ.
ದುಡ್ಡು ತಗಂದ್ರೆ ದುಡ್ಡು ತಗಂದ್ರೆ
ಅಂಗಡಿ ಕ್ಲೋಸ್ ಗ್ಯಾರಂಟಿ ಮಾಡಿಸ್ತೀವಿ.
ಹಂಗೆಲ್ಲ ಇಲ್ಲ ಕಣ.
ಏನಿಲ್ಲ, 1 ರೂಪಾಯಿ ಕೊಡಬೇಡಿ.
ನೀನು ಅವತ್ತು ಬಂದ್ರೆ ನೀನು ಕೊಡ್ಬೇಕು, ಅವ್ರ ಆಮೇಲೆ ಬಂದ್ರೆ ಆಮೇಲೆ ಕೊಡ್ಬೇಕು.
ಯಾವ ಸೋಪು ಗೀಪು ನಿಮಗೆ ಬೇಕಾದ್ರೆ ತಗೊಳ್ಳಿ, ಆದ್ರೆ ಜಬರ್ದಸ್ತ್ ಮಾಡಿದ್ರೆ ಯಾರ ಹತ್ರನೂ ತಗೊಳ್ಬೇಡಿ.
ನಿಮ್ಗೆ ಏನೇ
ಅವರು ತಗೊಳ್ಳೋದು ಅಂದ್ರೆ ಅಕ್ಕಿ ಕೊಡಕ್ಕಿಲ್ಲ ಅಂತಾರೆ.
ಬೇಡ, ತಗೋಬೇಡ ನೀನು. ಅವ್ನ ನಂಬರ್ ತಗೋ, ಅವ್ನು ತಗೋತೀನಿ ಅಂದ್ರೆ ಅವನು ಕೊಡು ಫೋನಲ್ಲಿ. ಎಲ್ಲಾರು ತಗೊಂಡ್ರೆ
ಅಮ್ಮ ಅಮ್ಮ ಸುಮ್ಮನೆ, ಅದೆಲ್ಲರಿಗೂ ಅನುಕೂಲ. ನೀವು ಒಬ್ಬರು ವಯಸ್ಸಿಗೆ ಮಾತಾಡಬೇಡಿ, ಅವೆಲ್ಲ ಅನುಕೂಲ ಮಾತಾಡ್ತಾರೆ ಕರೆಕ್ಟ್ ಅವರು.
ಈಗ ಎಲ್ಲಾರ್ಗು ಹೇಳಿದೀವಿ ನಾವು, ಆಲ್ ಓವರ್ ಕರ್ನಾಟಕ ಹೋಗ್ಬೇಕು. ದಯಮಾಡಿ ಇನ್ಮೇಲೆ ಸಮಸ್ಯೆ ಬಂದ್ರೆ ಫೋನ್ ನಂಬರ್ ಎಲ್ಲ ಐತೆ ತಗೋ, ಎಲ್ಲಾರ್ಗು ನಂಬರ್ ಕೊಟ್ಟಿದೀವಿ, ನಂಬರ್ಗೆ ಫೋನ್ ಮಾಡಿ. ಅಂಗಡಿ ನಂಬರು, ಶಾಪ್ ನಂಬರು, ಎಫ್ ನಂಬರ್ ಕೊಡಿ ನಮ್ಗೆ, ಅಲ್ಲಿಂದಾನೇ ಸಾಲ್ವ್ ಮಾಡಿ.
966 ಆಯ್ತಾ? 396 ಆಯ್ತಾ? 10
ಈಗ ಎಲ್ಲ ಕೇಳಿಸ್ಕೊಳ್ರಪ್ಪ.
37 ಕೇಳಿಸ್ತಾ?
ಅಕ್ಕಿ ಈಗ ಲೋಡ್ ಮಾಡ್ತಾವ್ರೆ, ಕಾದ್ ಕಾದು
ಡೈಲಿ ಬೆಳಗಿನ ತನಕ ಮೂರ್ತಿ ಮೂರ್ತಿ ಅದನ್ನು ಹೇಳಿ ಆಗಿದೆ ನಮಗೆ.
ಅವ್ರ ಹತ್ರ ಇದ್ದೊಳಗ ಕೊಟ್ಟಿಲ್ಲ ಅಣ್ಣ.
ಇದು ಪರ್ಮನೆಂಟ್ ಡೈಲಿ ಓಪನ್ ಇಡಬೇಕು, ಇಲ್ಲಾಂದ್ರೆ ಲೈಸೆನ್ಸ್ ಗ್ಯಾರಂಟಿ ಕ್ಯಾನ್ಸಲ್ ಮಾಡಿಸ್ತೀವಿ, ಆಯ್ತಲ್ಲ? ಇಲ್ಲ ಇಲ್ಲ, ಈ ಅಂಗಡಿ ನಂಬರ್ ಬರ್ಕೊಂಡ್ರಾ?
ನಿಮ್ಗೆ ಎಲ್ಲೂ ಹೋಗಲ್ಲ, ನಿಮ್ಮ ಅಕ್ಕಿ ನಿಮ್ಮ ಮನೆ ತಲುಪೇ ತಲುಪುತ್ತೆ. ಯಾರು ಒಬ್ರು ಕೊಡಲ್ಲ ಅಂದ್ರೆ ಅವ್ನ ಅಂಗಡಿ ಕ್ಲೋಸ್ ಮಾಡಿಸ್ತೀನಿ, ಬೇರೆಯವ್ರಿಗೆ ಹಾಕಿ.
ಒಂದ್ ವಾರ ಕೊಟ್ಟರೆ.
ಇಲ್ಲಿ ಬನ್ನಿ. ಅವನಿಗೆ ಎಷ್ಟು ಕೊಟ್ಟಿದ್ದೀವಿ? ಅಮ್ಮ, ಪ್ರತಿಯೊಬ್ಬರಿಗೂ ಎಷ್ಟು ಕೆಜಿ ಕೊಡ್ತಾರೆ? ಎಷ್ಟು ಕೆಜಿ? ಎಷ್ಟು ಕೆಜಿ ಒಬ್ಬರಿಗೆ? ಎಷ್ಟು ಕೆಜಿ ಈಗ ಹೇಳಿ ಅಮ್ಮ. ನಿಮ್ಗೆ ಸರ್ಕಾರದಿಂದ ಉಚಿತ ಕೊಡೋದು, ಅವ್ರ ಕೈಯಿಂದ ಕೊಡೋದಲ್ಲ, ನಮ್ಮ ಕೈಯಿಂದ ಕೊಡೋದಲ್ಲ. ಹೇಳಿ ಅಮ್ಮ. 15 ಕೆಜಿ ಕೊಡ್ಬೇಕು ಇವತ್ತಿಂದ, ಮೊನ್ನೆಯಿಂದ. 15 ಕೆಜಿ ಒಬ್ಬೊಬ್ಬರಿಗೆ, ಒಬ್ಬೊಬ್ಬರಿಗೆ 15 ಕೆಜಿ ಕೊಡ್ಬೇಕು. 10 ಕೆಜಿ ಕೊಡ್ತಾ ಇದ್ದಾರೆ. ನೀವು ಬಿಡಬೇಡಿ, ನಿಮ್ಗೆ ಉಚಿತ ಸಿಗೋದು. ಯಾಕೋಸ್ಕರ ನೀವು ಇದು ಮಾಡ್ತೀರಾ? ಸೋಪು ಅದೇ ಯಾವುದು ತಗೊಳ್ಬೇಕೇನಿಲ್ಲ. ಸರ್ಕಾರ 15 ಕೆಜಿ ಕೊಡ್ಬೇಕಂತೇಳಿ ಸಿದ್ದರಾಮಯ್ಯ ಅವರಾಗ್ಲಿ, ಫುಡ್ ಮಿನಿಸ್ಟರ್ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ ಎಲ್ಲರೂ ಸೇರಿ ಹೇಳಿದ್ದಾರೆ. 15 ಕೆಜಿ ಒಬ್ಬೊಬ್ರಿಗೆ ಕೊಡ್ಬೇಕು. ನೀವು ಯಾರು 10 ಕೆಜಿ ತಗೊಳ್ಬೇಡಿ. 5 ಕೆಜಿ ಅವ್ರಿಗೆ ಯಾಕೆ ಬಿಡ್ತೀರಾ? ಓ ಅಜ್ಜಪ್ಪ ಅಲ್ಲಿ 10 ಕೆಜಿ ತಗೊಂಡಿದಾರಂತೆ. 10 ಕೆಜಿ ಯಾಕೆ? 4 ಜನಕ್ಕೆ 40 ಕೆಜಿ ಯಾಕೆ ಬಿಡಬೇಡಿ. ನಿಮ್ಮ ಹಕ್ಕದು, ಸರ್ಕಾರ ಕೊಡುದು. ಇವರು ಸೋಪು ಗೀಪು ಎಲ್ಲ ನಿಮ್ಗೆ, ಅವ್ರಿಗೆ ನಿಮ್ಗೆ ಬೇಕಾದ ತಗೊಳ್ಳಿ. ಅವ್ರು ಜಬರ್ದಸ್ತ್ ಹೇಳಿದ್ರೆ ಯಾರು ನಿಮ್ಗೆ ಕೊಡ್ಬೇಕು. ನಾವು ಕರ್ನಾಟಕ ರಾಜ್ಯ ಆಹಾರ ಆಯೋಗದಿಂದ ಬಂದದ್ದು. ನಾನು ಮೆಂಬರೇ ಸುಮಂತ್ ಅಂತ, ಅವರು ರೋಹಿಣಿ ಅಂತ, ಅವರು ವಿಜಯಲಕ್ಷ್ಮಿ ಅಂತ, 3 ಜನ ಬಂದಿದ್ದೀವಿ. ಸರ್ಕಾರದಿಂದ ಬಂದಿದ್ದೀವಿ. ನಾವೆಲ್ಲ ಇಡೀ ಕರ್ನಾಟಕ ತಿರುಗ್ತಾ ಇದ್ದೀವಿ. ಕೆಜಿ ಕೊಡ್ಬೇಕು ನೀವು. ನೋಡ್ತಾರೆ ಇದ್ದಾರೆ, ಈಗ ಮಾತಾಡಿದವರು. ಹಾಗೆ ಮಾಡ್ಬೇಡಿ, ಬಡವರ ಹೊಟ್ಟೆ ಹೊಡಿಬೇಡಿ. ಸರ್ಕಾರ ಕೊಡೋದು ಲಕ್ಷ ಕೊಡ್ತೀವಿ. ನಿಮ್ಗೆ ಹೋದ ತಿಂಗಳು ಎಷ್ಟು ಕೊಟ್ಟಿದ್ದಾರಮ್ಮ?
ನೀವು ಹೆದರಬೇಡಿ ಅಮ್ಮ, ನಿಮಗೆ ಉಚಿತ ಕೊಡೋದು, ಅಂಗಡಿಯವರು ಫ್ರೀ ಕೊಡ್ತಾ ಇಲ್ಲ, ನಿಮ್ಗೆ ಉಚಿತವಾಗಿ ಕೊಡ್ತಾ ಇರೋದು, ಸರ್ಕಾರದಿಂದ ಕೊಡ್ತಾ ಇರೋದು. ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಸೇರಿ ಕೊಡೋದು ನಿಮಗೆ. ನಿಮ್ಗೇನು ಫ್ರೀ ಕೊಡ್ತಾ ಇಲ್ಲ, ಯಾರು ಅಂಗಡಿಯವರು ಕೊಡ್ತಾ ಇಲ್ಲ. ಅದನ್ನು ನೀವು ತಗೊಳ್ಳಿಲ್ಲ ಅಂದ್ರೆ ಅವರು ಮಾರ್ತಾರೆ, ಸೇಲ್ ಮಾಡ್ತಾರೆ. ನಿಮ್ಗೆ ಕೊಡೋಕ್ಕಾಗಲ್ಲ ಅಂತ ಏನಿಲ್ಲ, ಬೇರೆ ಕಾರಣದವರು ಇಲ್ಲಿ ಬಂದು ತಗೊಳ್ಬೋದು.
ರಾಜ್ಯ ಆಹಾರ ಆಯೋಗ ನಿರ್ದೇಶಕರಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇರುವ Mangaluru ಇನವರು ಆದ ಸನ್ಮಾನ್ಯ ಶ್ರೀ ಸುಮಂತ್ ರಾವ್ ಅಣ್ಣಾಜಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಅವರ ಕಾರ್ಯವೈಖರಿ ಆಶಿಸುತ್ತೇವೆ.
Nava Karnataka TV, ಜನಪರ ನ್ಯಾಯಪರ.